Hi friends, welcome to G B D editor Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ಡೆಮೋದಲ್ಲಿ ನೋಡಿದ್ರಲ್ಲ, ಆ ಥರ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಡೆಮೋದಲ್ಲಿ ನೋಡಿದ್ರಲ್ಲ, ಆ ವಿಡಿಯೋಗೆ ಮ್ಯೂಸಿಕ್, ಯೂಟ್ಯೂಬ್ ಮ್ಯೂಸಿಕ್ ಇದ್ದರೆ ಇರುತ್ತೆ, ಇಲ್ಲಾಂದರೆ ನಾನು ಮ್ಯೂಸಿಕ್ ತೆಗೆದಿರ್ತೀನಿ ಕಾಪಿರೈಟ್ ಕ್ಲೈಮ್ ಬರೋ ಸಲುವಾಗಿ. ಈ ವಿಡಿಯೋ ಮಾಡೋಕ್ಕೆ ಒಂದು ಅಲೈಟ್ ಮೋಷನ್ ಆ್ಯಪ್ ಬೇಕಾಗುತ್ತೆ. ಅಲೈಟ್ ಮೋಷನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಟ್ಕೊಂಡು, ಇಲ್ಲಾಂದರೆ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡೋಣ. ವಿಡಿಯೋ ಕೊನೆವರೆಗೂ ನೋಡಿ ದಯವಿಟ್ಟು. ಇದಕ್ಕೆ ಮೂರು ಥರ ಸ್ಟೆಪ್ಪು ಪಾಸ್ವರ್ಡ್ ಇರುತ್ತೆ. ಪಾಸ್ವರ್ಡ್ ಸ್ಟೆಪ್ನ ನೀವು ವಿಡಿಯೋ ನೋಡ್ದೇ ಕಮೆಂಟ್ ಮಾಡಬೇಡಿ, ಪಾಸ್ವರ್ಡ್ ಇಲ್ಲ ಪಾಸ್ವರ್ಡ್ ಇಲ್ಲ ಅಂತ. ಮೊದಲು ವಿಡಿಯೋ ನೋಡಿ, ಆಮೇಲೆ ಪಾಸ್ವರ್ಡ್ ಇಲ್ಲ ಅಂದರೆ ಆಮೇಲೆ ಕಮೆಂಟ್ ಮಾಡಿ. ಕಮೆಂಟ್ ಮುಖಾಂತರ ನಾನು ಪಾಸ್ವರ್ಡ್ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಈ ಥರ ನಾನು ಬ್ಯಾಕ್ಗ್ರೌಂಡು ಮ್ಯೂಸಿಕ್ಕು ಎರಡು ಎರಡು ಸ್ಟೆಪ್ಪಲ್ಲಿ ಕೊಟ್ಟಿರ್ತೀನಿ. ಈ ಥರ ಈ ಥರದೆಲ್ಲ ಕೊಟ್ಟಿರ್ತೀನಿ. ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ವಿಡಿಯೋ ಮತ್ತು ಇನ್ನೊಂದು ಮೆಟೀರಿಯಲ್ ಎಲ್ಲ ಹಾಕಿರೋ ಸಪ್ರೇಟ್ ಸಪ್ರೇಟ್ ಕೊಟ್ಟಿರ್ತೀನಿ. ಈ ಥರ ಒಂದು ಬ್ಯಾಕ್ಗ್ರೌಂಡು ಹಾಕಿರೋದು ನೋಡಿ, ಈ ಥರ ಇವಾಗ ಹಾಕಿರೋದು ಫೋಟೋಸ್ ಇದೆ. ಫೋಟೋಸ್ ಮೇಲೆ ಬ್ಯಾಕ್ ಬಂದ್ಬಿಟ್ಟು ಈ ವಿಡಿಯೋ ಇನ್ನೊಂದು ವಿಡಿಯೋ ಇನ್ನೊಂದು ಪ್ರಾಜೆಕ್ಟ್ ಕೊಟ್ಟಿರ್ತೀನಿ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲೆಲ್ಲ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಕಡೆಗೆ ಎಲ್ಲ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಾರ್ಕ್ ಮಾಡ್ಕೊಂಡು ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಪಿ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬ್ಯಾಕ್ ಬಂದು ಈ Photo Effect ಇರುತ್ತೆ ನೋಡಿ, ಡಬಲ್ ಫೋಟೋ. ಈ ಮದುವೆ ವಿಡಿಯೋ ಎಡಿಟಿಂಗ್ ಇದು ಏನಂತಂದರೆ ಒಂದೇ ಮದುವೆಯಲ್ಲಿ ಎರಡು ಮದುವೆ ಒಂದೇ ಮದುವೆಯಲ್ಲಿ ಎರಡು ಮದುವೆ ಇದ್ದರೆ ಈ ಥರ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ಒಬ್ಬರು ಸಬ್ಸ್ಕ್ರೈಬರು ಹೇಳ್ತಾನೆ ಇದ್ದಾರೆ. ಅವ್ರಿಗೋಸ್ಕರ ಇದು ಒಂದೇ ವಿಡಿಯೋದಲ್ಲಿ ಇಬ್ಬರು ಮದುವೆ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ. ನೋಡಿ, ಈ ಥರ ಲೇಯರ್ ಮ್ಯಾಗ ಹೋಗಿ ಪೇಸ್ಟ್ ಅನ್ನೋದ್ರ ಮ್ಯಾಗ ಕೊಟ್ಬಿಟ್ರೆ ಇಲ್ಲೆಲ್ಲ ಮ್ಯಾಟ್ರ್ ಬರುತ್ತೆ. ಮ್ಯಾಟ್ರ್ ನೋಡ್ತಿರ್ಬೋದು ನೀವು. ಮೇಲ್ಗಡೆ ಇದೆ ನೋಡಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಒಂದಿದೆ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮ್ಯಾಗ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋದನ್ನ ರಿಮೂವ್ ಮಾಡಿ. ರಿಮೂವ್ ಮಾಡಿಬಿಟ್ಟು ಶಂಕ ಅನ್ನೋ ವೆಬ್ಸೈಟ್ಗೆ ಗೂಗಲಲ್ಲಿ ಬಂದು ಶಂಕ ಅನ್ನೋ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಲೆಫ್ಟ್ ಸೈಡಿಗೆ ನೀವು ಹೆಸರು ಬರ್ಕೊಳ್ಳಿ. ಯಾರ್ದಾದ್ರೂ ಯಾರ್ದು ಮದುವೆ ವಿಡಿಯೋ ಎಡಿಟಿಂಗ್ ಮಾಡ್ತಿರ್ತೀರ ಅವ್ರದ್ದು ಹೆಸರು ಬರ್ಕೋಬೇಕಾಗುತ್ತೆ, ಹುಡುಗನ ಹೆಸರು.
ನೋಡಿ, ಈ ಥರ ಲೆಫ್ಟ್ ಸೈಡಿಗೆ ಕನ್ನಡದಲ್ಲಿ ಬರ್ಕೊಂಡ್ರೆ ರೈಟ್ ಸೈಡಿಗೆ ಯೂನಿಕ್ ಕೋಡ್ ಬರುತ್ತೆ. ಆ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಅಲೈಟ್ ಮೋಷನ್ಗೆ ಬಂದು ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬೇಕಾದರೆ ನೀವು ಕ್ಲಿಕ್ ಮಾಡಿ ಕಲರ್ ಚೇಂಜ್ ಮಾಡ್ಕೋಬೋದು. ಕೆಳಗಡೆ ಬಂದು ಇಲ್ಲಿ ಹುಡುಗಿ ಹೆಸರನ್ನ ಹಾಕಬೇಕಾಗುತ್ತೆ. ಶಂಕರ್ನ ವೆಬ್ಸೈಟ್ಗೆ ಬಂದ್ಬಿಟ್ಟು ಹುಡುಗಿ ಹೆಸರನ್ನ ಟೈಪ್ ಮಾಡ್ಕೊಳ್ಳಿ. ರೈಟ್ ಸೈಡಿಗೆ ಇರೋದನ್ನು ಯೂನಿಕ್ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ನೋಡ್ತಾ ಇರ್ಬೋದು. ಮೊದಲನೇ ಮದುವೆದು ಮೊದಲನೇ ಮದುವೆ ಇರುವಂಥ ಹೆಸರು, ಒಂದು ಹುಡುಗನ ಹೆಸರು, ಹುಡುಗಿ ಹೆಸರು. ಮತ್ತು ಇನ್ನೊಂದು ಇನ್ನೊಂದು ಬನ್ನಿ, ಇವಾಗ ಕ್ಲಿಕ್ ಮಾಡ್ಕೊಳ್ಳೋಣ ಒಂದೊಂದ್ರ ಮೇಲೆ. ನೋಡ್ತಾ ಇರ್ಬೋದು, ಗ್ರೂಪ್ ಟೂ ಅಂತಿದೆ ನೋಡಿ. ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲ್ಗಡೆ ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಇರೋದನ್ನು ರಿಮೂವ್ ಮಾಡ್ಕೊಳ್ಳಿ. ಇನ್ನೊಂದು ಯಾರ್ದಿರುತ್ತೆ ಅವ್ರ ಮದುವೆದು ಹೆಸರು ಹಾಕೊಳ್ಳಿ ಇಲ್ಲಿ. ನೋಡಿ, ಕನ್ನಡದಲ್ಲಿ ಬರ್ಕೋಬೇಕಾಗುತ್ತೆ. ಕನ್ನಡದಲ್ಲಿ ಬರ್ಕೊಂಡು ಈ ಥರ ಯೂನಿಕ್ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಅಲೈಟ್ ಮೋಷನ್ಗೆ ಬಂದು ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಕಲರ್ನ ಚೇಂಜ್ ಮಾಡ್ಕೊಳ್ಬೇಕಾದ್ರೆ ಕೆಳಗಡೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಹುಡುಗಿ ಹೆಸರು ಇದೆ, ಆ ಹುಡುಗಿ ಹೆಸರನ್ನ ರಿಮೂವ್ ಮಾಡ್ಕೊಳ್ಳಿ. ನಿಮ್ಮ ಯಾವ ಹುಡುಗಿ ಹೆಸರು ಇರುತ್ತೆ ಆ ಹುಡುಗಿ ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ ಶಂಕರ್ನ ವೆಬ್ಸೈಟಲ್ಲಿ. ನೋಡಿ, ನಾನು ಬರ್ಕೋತಾ ಇದ್ದೀನಿ. ಬರ್ಕೊಂಡು ಕಾಪಿ ಮಾಡ್ಕೋಬೇಕಾಗುತ್ತೆ. ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡು ಟಿಕ್ ಮಾಡ್ಕೊಂಬಿಡಿ. ನೋಡ್ತಾ ಇರ್ಬೋದು, ಹುಡುಗ ಹುಡುಗಿದು ಇಬ್ಬರದು ಹೆಸರು ಚೇಂಜ್ ಆಯಿತು. ಇಲ್ಲಿ ಮ್ಯಾಟ್ರ್ ಬರಬೇಕಾಗುತ್ತೆ. ಇವಾಗ ಗಣೇಶ ಇದೆ. ಸೆಕೆಂಡ್ ಕ್ಲಿಕ್ ಮಾಡಿದರೆ ನೋಡಿ, ಈ ಥರ ಮೇಲ್ಗಡೆನೂ ಕ್ಲಿಕ್ ಮಾಡ್ಬೋದು. ಅಡ್ಡ ಹೆಸರು ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟಿಂಗ್ ಇರೋ ವರ್ಡ್ಸ್ನ ರಿಮೂವ್ ಮಾಡಿಬಿಟ್ಟು ಇಲ್ಲಿ ಬರ್ಕೊಳ್ಳಿ. ನಿಮ್ಮದು ಯಾವುದು ಕುಟುಂಬದ ಬಗ್ಗೆ ಅಡ್ಡ ಹೆಸರು ಇರುತ್ತೆ ಆ ಹೆಸರನ್ನ ಅಡ್ಡ ಹೆಸರನ್ನ ಕಾಪಿ ಮಾಡ್ಕೊಂಡು ಈ ಕಡೆ ಲೆಫ್ಟ್ ಸೈಡಿಗೆ ಕನ್ನಡದಲ್ಲಿ ಬರ್ಕೊಳ್ಳಿ, ರೈಟ್ ಸೈಡಿಗೆ ಕಾಪಿ ಕಾಪಿ ಮಾಡ್ಕೊಳ್ಳಿ. ಬರ್ಕೊಂಡು ಬರೋದನ್ನು ಪೇಸ್ಟ್ ಮಾಡಿ ಇಲ್ಲಿ.
ನೋಡಿ, ಕಾಪಿ ಆಯಿತು, ನೋಡ್ತಿರ್ಬೋದು. ಮತ್ತು ಇನ್ನು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಡ್ಜಸ್ಟ್ ಕರೆಕ್ಟ್ ಹೋಗಿ ಕುಂತ್ಕೊಳ್ಳುತ್ತೆ. ಇಲ್ಲಾಂದರೆ ಒಂದೊಂದಾಗಿ ನೋಡ್ಬೇಕು, ಚೇಂಜ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಡಿ, ಇದು ಅಷ್ಟೇ ಇರಲಿ. ನೀವು ವಿವಾಹ ಸ್ಥಳ ಚೆಕ್ ಮಾಡ್ಕೋಬೇಕಾಗುತ್ತೆ ಇವಾಗ. ನೋಡಿ, ವಿವಾಹ ಸ್ಥಳ ಗ್ರೂಪು ಒಂದು ಇಲ್ಲ, ಗ್ರೂಪು ಗ್ರೂಪ್ ಒನ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವಿವಾಹ ಸ್ಥಳನ ನೀವು ಕೆಳಗಡೆ ಮೇಲ್ಗಡೆ ಕ್ಲಿಕ್ ಮಾಡಿದರೆ ವಿವಾಹ ಸ್ಥಳ ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದೇ ವೆಬ್ಸೈಟ್ಗೆ ಬಂದು ಇಲ್ಲೆಲ್ಲ ಕನ್ನಡದಲ್ಲೇ ಟೈಪ್ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡಿ. ಇಲ್ಲಿ ಮತ್ತೆ ಡೇಟು ಟೈಮು ಬಂದ್ಬಿಟ್ಟು ನೋಡಿ, ಈ ಥರ ಡೇಟ್ ಮೇಲೆ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಡೇಟು ಚೇಂಜ್ ಮಾಡ್ಕೋಬೋದು. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಡೇಟ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ಮತ್ತು ಮಂತು ಚೇಂಜ್ ಮಾಡ್ಕೋಬೋದು. ಮತ್ತು ಇಲ್ಲಿ ಎಷ್ಟು ಗಂಟೆ ಇರುತ್ತೆ ಅಷ್ಟು ಗಂಟೆ ಟೈಮಿಂಗನ್ನು ನೋಡಿ, ಹತ್ತು ಗಂಟೆ ಇದೆ, ಹನ್ನೊಂದು ಮೂವತ್ತಕ್ಕೆ ಅಂತಲೂ ಇಟ್ಕೋಬೋದು. ನೋಡಿ, ಆ ಥರ ಈ ಥರ ಎಲ್ಲ ಮ್ಯಾಟ್ರು ರೆಡಿ ಆದಮೇಲೆ ಕೆಳಗಡೆ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ. ಸ್ಕ್ರಾಲ್ ಅಪ್ ಮಾಡ್ಕೊಂಡು ನೋಡ್ತಿರ್ಬೋದು, ಇಲ್ಲಿ ಗ್ರೂಪ್ ಆ್ಯಂಡ್ ಮಾಸ್ಕ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫೋಟೋಗಳು ಚೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಫೋಟೋನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಇರೋದನ್ನು ಕೆಳಗಡೆ ತಂದಿಕ್ಕಿ ಕೆಳಗಡೆ ತಂದಿಕ್ಕಿ ಆ ಫೋಟೋಕ್ಕೆ ಕರೆಕ್ಟಾಗಿ ಮೂವ್ ಆ್ಯಂಡ್ ಟ್ರಾನ್ಸಿಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ಫೋಟೋದಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡು ಈಗ ರಿಟರ್ನ್ ಬನ್ನಿ. ಆ ಫೋಟೋ ಎಲ್ಲಿ ವಿಡಿಯೋ ಎಫೆಕ್ಟ್ ಮಾರ್ಕ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಇಟ್ಕೊಂಡು ಕೆಳಗಡೆ ಇರೋದನ್ನು ಡಿಲೀಟ್ ಮಾಡಿಬಿಡಿ. ನೋಡಿ, ಈ ಥರ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ರಿಟರ್ನ್ ಬನ್ನಿ. ಗ್ರೂಪ್ ಮಾಸ್ಕ್ ಮೇಲೆ ನೋಡಿ, ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ಕುಂತ್ಕೊಂಡಿದೆ. ಇನ್ನೊಂದು ಸ್ವಲ್ಪ ಬೇಕಂತಂದ್ರೂ ಈ ಫೋಟೋನ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಮೇಲ್ಗಡೆ ಬೇಕಾದ್ರೂ ತಗೊಳ್ಬೋದು. ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಟೋ ಕಾಣುತ್ತೆ. ಮತ್ತು ಕೆಳಗಡೆ ಬನ್ನಿ, ಎಡಿಟ್ ಟೆಕ್ಸ್ಟ್ ಮೇಲೆ ಇಲ್ಲಿ ಗ್ರೂಪ್ ಫೋಟೋ ಅಂತ ಇರುತ್ತೆ ನೋಡಿ, ಫೋಟೋ ಇರೋ ಮೇಲೆ ಕ್ಲಿಕ್ ಮಾಡಿ ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಫೋಟೋನ ಚೂಸ್ ಮಾಡ್ಕೋಬೇಕಾಗುತ್ತೆ ಮೇಲ್ಗಡೆಗೆ. ಇದು ಮೇಲ್ಗಡೆ ಅಡ್ಜಸ್ಟ್ ಆಗುತ್ತೆ. ಮೂವ್ ಆ್ಯಂಡ್ ಟ್ರಾನ್ಸಿಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ತೊಗೊಂಡು ಬನ್ನಿ ಫೋಟೋನ. ನೋಡಿ, ಈ ಥರ ಮೇಲ್ಗಡೆ ಫೋಟೋನ ಅಡ್ಜಸ್ಟ್ ಆಯಿತು. ಮತ್ತೆ ಮೇಲ್ಗಡೆ ತಿಳಿ ಗ್ರೂಪ್ ಆ್ಯಂಡ್ ಮಾಸ್ಕ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋನ ಚೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಟೋನ ಚೂಸ್ ಮಾಡ್ಕೊಂಡು ಮೇಲ್ಗಡೆ ಇರೋ ಫೋಟೋನ ಕೆಳಗಡೆ ತೊಗೊಂಡು ಬನ್ನಿ.
ಫೋಟೋನ ಹೋಗ್ಬಿಟ್ಟು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬಂದು ವಿಡಿಯೋ ಎಲ್ಲಿವರೆಗೂ ಎಫೆಕ್ಟ್ ಇರುತ್ತೆ ಅಲ್ಲಿವರೆಗೂ ಫೋಟೋನ ರೈಟ್ ಸೈಡಿಗೆ ಟ್ರಿಮ್ ಮಾಡ್ಕೊಂಬಿಡಿ. ಕೆಳಗಡೆ ಇರೋದು ಫೋಟೋನ ಡಿಲೀಟ್ ಮಾಡ್ಕೊಂಬಿಡಿ. ನೋಡ್ತಾ ಇರ್ಬೋದು, ಇವಾಗ ಎರಡು ಫೋಟೋ ಇದೇ ಥರ ಮಾಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫೋಟೋನ ಚೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಜೂಮ್ ಜಾಸ್ತಿ ಬಂದರೆ ಒಂಚೂರು ಜೂಮ್ ಔಟ್ ಮಾಡ್ಕೊಂಡು ಮೂವ್ ಆನ್ ಟ್ರಾನ್ಸಾಕ್ಷನ್ ಮೇಲೆ ಹೋಗಿ ಜೂಮ್ ಔಟ್ ಮಾಡ್ಕೊಂಡು ನೋಡಿ, ಈ ಥರ ಕರೆಕ್ಟಾಗಿ ಫೋಟೋನ ಸೆಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಜೂಮು ಜಾಸ್ತಿ ಔಟ್ ಆಗಿದೆ ಅನಿಸುತ್ತೆ. ನೋಡಿ, ಈ ಥರ ಮೇಲೆ ಕೆಳಗೆ ಒಂಚೂರು ಜರುಗಿಸೋಳಿ. ನೋಡಿ, ಇದನ್ನು ಫೋಟೋ ರಿಮೂವ್ ಮಾಡಿದೆ ನಾನು. ಗ್ರೂಪ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫೋಟೋನ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಯಾವ ಫೋಟೋ ಬೇಕೋ ಆ ಫೋಟೋನ ಚೂಸ್ ಮಾಡ್ಕೊಳ್ಳಿ. ಮೇಲ್ಗಡೆ ಇರೋದನ್ನು ಕೆಳಗಡೆ ತಂದಿಕ್ಕಿ, ಕೆಳಗಡೆ ತಂದಿಕ್ಕಿದ್ರೆ ಮೇಲ್ಗಡೆನ ಆ ಫೋಟೋನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಫೋಟೋಗೆ ಕರೆಕ್ಟಾಗಿ ನೋಡಿ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ. ವಿಡಿಯೋ ಎಫೆಕ್ಟ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಕರೆಕ್ಟಾಗಿ ನೋಡ್ಕೊಂಡು ಟ್ರಿಮ್ ಮಾಡ್ಕೊಂಬಿಡಿ. ಟ್ರಿಮ್ ಮಾಡ್ಕೊಂಡು ಕೆಳಗಡೆ ಇರೋ ಫೋಟೋನ ರಿಮೂವ್ ಮಾಡ್ಕೊಂಬಿಡಿ. ಫೋಟೋ ಡಿಲೀಟ್ ಆಗಿರುತ್ತೆ, ನೀವು ಇಟ್ಟಿರೋ ಫೋಟೋನ ಆ್ಯಡ್ ಆಗುತ್ತೆ. ಮತ್ತು ಇದ್ರ ಮ್ಯಾಗ ಮತ್ತು ಇಲ್ಲಿ ಕೆಳಗಡೆ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಇನ್ನೊಂದು ಫೋಟೋನ. ಎಲ್ಲ ಫೋಟೋಗಳು ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಇವಾಗ ಲಾಸ್ಟಲ್ಲಿರೋ ಫೋಟೋಗಳು ಒಂಚೂರು ಹೇಳ್ಕೊಡ್ತೀನಿ ನಿಮಗೆ. ಗ್ರೂಪ್ ಅಂತ ಇದೆ ನೋಡಿ, ಗ್ರೂಪ್ ಅಂತ ಇರೋದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಎಡಿಟ್ ಗ್ರೂಪ್ ಮೇಲೆ ಹೋಗ್ಬಿಟ್ಟು ಪ್ಲಸ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಮೀಡಿಯಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಫೋಟೋ ಚೂಸ್ ಮಾಡ್ಕೊಳ್ಳಿ. ಮತ್ತು ಆ ಫೋಟೋನ ಮೇಲ್ಗಡೆ ಇರೋದನ್ನು ಕೆಳಗಡೆ ತಂದಿಕ್ಕಿ, ಇಲ್ಲಿ ಮೂರು ಐಕನ್ ಇದೆ ನೋಡಿ, ಆ ಫೋಟೋನ ಮೇಲ್ಗಡೆ ಹೋಗಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಆಯಿತು. ಬೇಕಾದರೆ ಜೂಮ್ ಔಟ್ ಜೂಮ್ ಇನ್ ಮಾಡ್ಕೋಬೋದು. ನೋಡಿ, ಜೂಮ್ ಇನ್ ಮಾಡ್ಕೋಬೋದು. ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ವಿಡಿಯೋ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಟ್ರಿಮ್ ಮಾಡ್ಕೊಂಬಿಡಿ ಫೋಟೋನ. ಕೆಳಗಡೆ ಇರೋ ಫೋಟೋನ ಡಿಲೀಟ್ ಮಾಡ್ಕೊಂಬಿಡಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ವಿಡಿಯೋ ನಾನು ಫೋಟೋ ಹಾಕಿರೋದನ್ನು ಕರೆಕ್ಟಾಗಿ ಬಂದಿದೆ. ಇದೇ ಥರ ಎಲ್ಲ ಫೋಟೋಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಾಂಗ್ನ ಚೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಸಾಂಗ್ ಬೇಕೋ ಆ ಥರ ಸಾಂಗ್ನ ಚೂಸ್ ಮಾಡ್ಕೊಂಡು ನೋಡಿ, ಈ ಥರ ಕ್ಲಿಕ್ ಮಾಡ್ಕೊಂಡು ನೋಡಿ, ವಿಡಿಯೋ ಎಂಡ್ವರೆಗೂ ಇಟ್ಕೊಂಡು ಟ್ರಿಮ್ ಮಾಡ್ಕೊಂಬಿಡಿ ಸಾಂಗ್ನ. ನೋಡ್ತಾ ಇರ್ಬೋದು, ಈ ಸಾಂಗ್ನ ನಾನು ಮ್ಯೂಟ್ ಮಾಡಿಬಿಟ್ಟು ಪ್ಲೇ ಮಾಡಿ ತೋರಿಸ್ತೀನಿ, ಯಾಕಂದರೆ ಕಾಪಿ ರೈಟ್ ಕ್ಲೈಮ್ ಬರ್ಬೋದು ಅನ್ನೋಗೋಸ್ಕರ. ನೋಡ್ತಾ ಇರ್ಬೋದು ನೋಡಿ, ಮ್ಯೂಟ್ ಮಾಡಿದ್ದೀನಿ, ಸೌಂಡನ್ನ ಫುಲ್ ತೆಗಿತೀನಿ ನೋಡಿ. ಇವಾಗ ನೋಡಿ, ಫೋಟೋಗಳು ಕರೆಕ್ಟಾಗಿ ಅಡ್ಜಸ್ಟ್ ಆಗಿದ್ದಾವೆ, ನೋಡ್ತಾ ಇರ್ಬೋದು.
ನೋಡಿ, ಇನ್ನೂ ಬೇರೆ ಫೋಟೋ ಬರ್ತವೆ. ನೀವು ಇದೇ ಥರ ಎಡಿಟ್ ನಾನು ಹೇಳೋ ಟ್ರಿಕ್ನ ಫಾಲೋಅಪ್ ಮಾಡ್ಕೊಂಡು ಹೋಗಿ. ನೋಡಿ, ಈ ಥರ ಫೋಟೋ ಹಾಕ್ಬಿಟ್ಟು ಮೂಲೆಯಲ್ಲಿದೆ ನೋಡಿ ರೈಟ್ ಸೈಡ್ಗೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಯಾವ ಥರ ಕ್ವಾಲಿಟಿ ಬೇಕೋ ಆ ಥರ ಕ್ವಾಲಿಟಿನ ಇಟ್ಕೊಂಡು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ.